ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ಕ್ಲಾಸ್ನಲ್ಲಿ ನಾವು ಮಕ್ಕಳೊಂದಿಗೆ ಮಾತನಾಡಬೇಕಾದ ಇಂಗ್ಲೀಷ್ ವಾಕ್ಯಗಳ ಬಗ್ಗೆ ನೋಡೋಣ. ಕೆಲವೊಂದಿಷ್ಟು ಮಕ್ಕಳ ಜೊತೆಗೆ ಮಾತನಾಡಬೇಕಾದ ಸಣ್ಣ ಸಣ್ಣ ವಾಕ್ಯಗಳು, ಇಂಗ್ಲೀಷ್ ವಾಕ್ಯಗಳು. ಫಸ್ಟ್ ಒನ್ is ಎದ್ದೇಳು ಅನ್ನೋಕೆ ಇಂಗ್ಲೀಷ್ನಾಗ ಏನಂತಾರಪ್ಪ ಅಂದ್ರೆ ವೇಕಪ್ ಎಂದು ಹೇಳಬೇಕು. ಸ್ನಾನ ಮಾಡು, take bath, take bath. ತ್ವರೆ ಮಾಡು, ತ್ವರೆ ಮಾಡು ಅಥವಾ ಬೇಗ ಬೇಗ, ಹರಿಯಪ್ ಅಂದ್ರೆ ತ್ವರೆ ಮಾಡು, ಜಲ್ದಿ ತಯಾರಾಗು, ಬೇಗ ಬೇಗ ರೆಡಿಯಾಗು ಅನ್ನಕ್ಕೆ ಹರಿಯಪ್, ಬೇಗ ಬೇಗ ಅನ್ನಕ್ಕೆ ಹರಿಯಪ್ ಎಂದು ಕರೆಯುತ್ತಾರೆ. ಹಿಡಿದುಕೋ, hold it. ಇದನ್ನು ಹಿಡಿದುಕೊಳ್ಳಿ, hold this. ಹೋಗಿ ಆಟವಾಡಿ, go and play. Tata ಹೇಳು, say and bye. Tata ಹೇಳು, say bye. ಅದನ್ನು ಸ್ವಚ್ಛಗೊಳಿಸಿ, clean it. ಮತ್ತೆ ಪ್ರಯತ್ನಿಸು, try again. ಸಂತೋಷವಾಗಿರು, be happy. ಚಲಿಸಬೇಡ ಅಥವಾ ಅಲ್ಲಾಡಬೇಡ, ಅದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ don't move. ನನ್ನನ್ನು ನೋಡು, look at me. ಇವು ಏನಪ್ಪ ಅಂದ್ರೆ ದಿನನಿತ್ಯ ನಾವು ಮನೆಯಲ್ಲಿ ಮಕ್ಕಳೊಂದಿಗೆ ಮಾತನಾಡಬೇಕಾದ ಕೆಲವು ಇಂಗ್ಲೀಷ್ ಸಣ್ಣ ಸಣ್ಣ ವಾಕ್ಯಗಳು ಇವೆ. ನೆಕ್ಸ್ಟ್ ಎಕ್ಸಾಂಪಲ್ ಸರ್, ಇಲ್ಲಿ ನೋಡು, look here. ತೆಗೆದುಕೋ ಅನ್ನೋಕ್ಕೆ ಇಂಗ್ಲೀಷ್ನಾಗ ಏನಂತಾರಪ್ಪ ಅಂದ್ರೆ take it. ಬೇರೆ ಏನಾದರೂ, anything else. ಮತ್ತೇನಿಲ್ಲ, nothing else. ಜಾಗರೂಕರಾಗಿರಿ, be careful. ಇದೀಗ, right now. Next one is ಏನಾಯಿತು, what happened. ರುಚಿ ನೋಡು, taste it. ನನಗೆ ಕೊಡಿ, give me. ಇದು ಒಂದು, this one. ಅದೊಂದು, that one. ನನಗೆ ತೋರಿಸು, show me. ನನ್ನ ಮಾತು ಕೇಳು, listen to me. ನನಗೆ ಗೊತ್ತು, I know. ಇವು ಏನಪ್ಪ ಅಂದ್ರೆ ಮಕ್ಕಳೊಂದಿಗೆ ಮಾತನಾಡಬೇಕಾದ ಸಣ್ಣ ಸಣ್ಣ ಇಂಗ್ಲೀಷ್ ವಾಕ್ಯಗಳಿವೆ. ಎಲ್ಲ ಪಾಲಕರು ಏನಪ್ಪ ಅಂದ್ರೆ ನೀವು ಮಕ್ಕಳೊಂದಿಗೆ ಈ ವಾಕ್ಯಗಳನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಎಕ್ಸಾಂಪಲ್ ಸಾರ್, ನನಗೆ ಗೊತ್ತಿಲ್ಲ, I don't know. ಯಾವ ತೊಂದರೆ ಇಲ್ಲ, no problem. ಎದ್ದು ನಿಲ್ಲು, stand up. ಇದನ್ನು ತಿನ್ನು, eat it. ನಿಧಾನವಾಗಿ ನಡೆಯಿರಿ, walk slowly. ಇಲ್ಲಿ ಬಾ ಅನ್ನೋಕೆ ಇಂಗ್ಲೀಷ್ನಾಗ ಏನಂತಾರಪ್ಪ ಅಂದ್ರೆ come here. ಗಟ್ಟಿಯಾಗಿ ಮಾತನಾಡು, speak loudly. ಸುಮ್ಮನಿರು, be quiet. ಒಳಗೆ ಬನ್ನಿ, come in. ಮಾಡು, do it. ತಯಾರಾಗು ಅನ್ನೋಕೆ ಏನಂತಾರಂದರೆ get ready. ಏನಾದರೂ ವಿಶೇಷ, anything special. ಅಳಬೇಡ, don't cry. ಕೂಗಬೇಡ, don't shout. ಹೋಗಿ ಓದು, go and study. ತಾಳ್ಮೆಯಿಂದಿರಿ, have patience. ಇವು ಎಲ್ಲ ವಿದ್ಯಾರ್ಥಿಗಳಿಗೂ ಉಪಯುಕ್ತವಾಗಿವೆ ಹಾಗೂ ಪಾಲಕರಿಗೂ ತಮ್ಮ ಮಕ್ಕಳೊಂದಿಗೆ ಮಾತನಾಡಬೇಕಾದರೆ ಅವರಿಗೂ ಕೂಡ ಉಪಯುಕ್ತವಾಗಿವೆ. ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ನೆಕ್ಸ್ಟ್ ಎಕ್ಸಾಂಪಲ್ ಸಾರ್, ಬಾಯಿ ಮುಚ್ಚು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, ಶಟ್ ಅಪ್. ಬರೆಯಿರಿ, Write down. ಅದನ್ನು ಮುಟ್ಟಬೇಡಿ, Don't touch it. ಮುಂದುವರಿಯಿರಿ, Go ahead. ಸರಿಯಾಗಿ ವರ್ತಿಸಿ, Behave properly. ಅದನ್ನು ಪುನರಾವರ್ತಿಸಿ, Repeat it. ಪಕ್ಕಕ್ಕೆ ಸರಿಸಿ, Move aside. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಯಾರಿಗಾದ್ರೂ ನಾವು ಹೇಳಬೇಕಾದ್ರೆ ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಳ್ಳ್ರಿ ಅನ್ಬೇಕಾದ್ರೆ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, Please understand. ಮರೆಯಬೇಡ, Don't forget. ನಾನು ಮರೆತೆ, ನಾನು ಮರೆತೆ, I forgot. ನಾಚಿಕೆ ಪಡಬೇಡ, Don't be shy. Table ಹೊಂದಿಸಿ, Set the table. ನನಗೆ ತಿಳಿಯಿತು, I came to know, I came to know. ಇವು ಏನಪ್ಪ ಅಂದ್ರೆ ಮಕ್ಕಳೊಂದಿಗೆ ದಿನನಿತ್ಯ ಮಾತನಾಡುವ ಇಂಗ್ಲೀಷ್ ವಾಕ್ಯಗಳು. These are the small sentences. ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ಬರೆದುಕೊಳ್ಳಬೇಕು ಹಾಗೂ ಪಾಲಕರಿಗೂ ಇವು ಉಪಯುಕ್ತವಾಗಿವೆ. ನಿಮ್ಮ ಮಕ್ಕಳೊಂದಿಗೆ ದಿನಾಲೂ ಇವುಗಳನ್ನು ಪ್ರಾಕ್ಟೀಸ್ ಮಾಡಿದರೆ ಮಕ್ಕಳು ಸ್ಪೋಕನ್ ಇಂಗ್ಲೀಷನ್ನು ಬೇಗನೆ ಕಲಿಯುತ್ತಾರೆ. Thank you for watching.